ಸರ್, ಈಗ ನಿಮಗಿರೋ ಅನುಮಾನ ಉದ್ದೇಶಪೂರ್ವಕವಾಗಿ ಯಾರು ಡಿಲೀಟ್ಗಳನ್ನ ಮಾಡೋದಕ್ಕೆ ಅಂತ ಕೂತಿದಾರೋ ಅವರಿಗೆ ಕೊಟ್ಟಿದ್ದಾರೆ ಚುನಾವಣಾ ಆಯೋಗ ಅಂತನಾ? ಚುನಾವಣಾ ಆಯೋಗ
ಅದು ನಮ್ಗೆ ಗೊತ್ತಿಲ್ಲ, ಅದು ಅವ್ರು ಹೇಳ್ಬೇಕಲ್ವಾ? ನಾವೇನ್ ಕೇಳ್ತಾ ಇದೀವಿ ಸರ್, I P address ಕೇಳ್ತಾ ಇದೀವಿ, ಪೋರ್ಟ್ ಡೀಟೇಲ್ಸ್ ಕೇಳ್ತಾ ಇದೀವಿ ಕೇಳ್ತಾ ಇದೀವಿ ನಿಮ್ಮ ಡಿವೈಸ್ I ಡಿಸ್ ಕೇಳ್ತಾ ಇದೀವಿ, ಅಕೌಂಟ್ ಕ್ರಿಯೇಷನ್ ರೆಕಾರ್ಡ್ಸ್ ಕೇಳ್ತಾ ಇದೀವಿ, ಒ ಟಿ ಪಿ ಕೇಳ್ತಾ ಇದೀವಿ, ಹೇಗ್ ಬಂತು ಅಂತ. ಅದು ಕೊಡೋದು ಅದು ಯಾರ ಹತ್ರ ಇರುತ್ತೆ ದಾಖಲೆ? ನಮ್ಮ ಹತ್ರ ಅಂತೂ ಇರಲ್ಲ. Election Commission ಆಫ್ ಇಂಡಿಯಾ ತಾನೇ ಕೊಡ್ಬೇಕಾಗಿರೋದು. ಕೊಡಿಯಪ್ಪ ಅಂದ್ರೆ ಅವ್ರು ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ಎಷ್ಟು ವರ್ಷ ಬೇಕು ಅವ್ರಿಗೆ ಕೊಡೋಕ್ಕೆ? ಅವ್ರು ಮನ್ಸು ಮಾಡಿದ್ರೆ it is just at a click of a button. ಏ ಹೆಂಗ್ ವಾಟ್ಸಪ್ ಫಾರ್ವರ್ಡ್ ಮಾಡ್ತೀರಾ ಹಂಗೆ ಫಾರ್ವರ್ಡ್ ಮಾಡ್ಬಿಡ್ಬೋದು ಬೇಕಾದ್ರೆ ಅವರು. ಆದ್ರೆ ಇವತ್ತು ಕೆಲವು ಆ, ಶಕ್ತಿಗಳನ್ನ ಇವರು ಪ್ರೊಟೆಕ್ಟ್ ಮಾಡ್ಲಿಕ್ಕೆ, ಇದೇನಾದ್ರೂ ಆಚೆ ಬಂದ್ರೆ ಸರ್ಕಾರಗಳು ಬಿದ್ದೋಗ್ತವೆ ಅಂತ ಗೊತ್ತಿದೆ ಅವರಿಗೆ, ಅದಕ್ಕೆ ಇವ್ರು ಪ್ರೊಟೆಕ್ಟ್ ಮಾಡ್ತಾ ಇರೋದು.
ಸರ್, ಆಳಂದದಲ್ಲಿ ಆದ ಹಾಗೆ ಬೇರೆ ಕರ್ನಾಟಕದ ಬೇರೆ ಕ್ಷೇತ್ರದಲ್ಲಿ ಆಗಿರೋ ಬಗ್ಗೆ ಮಾಹಿತಿ ಇದೆಯಾ ಸರ್?
ಈಗ ಮಹದೇವಪುರನೇ ತಗೊಳ್ಳಿ ಸರ್. ಮಹದೇವಪುರದಲ್ಲಿ ಏನೇನಾಗಿದೆ? ಒಂದೇ ಮನೆಯಲ್ಲಿ ಎಪ್ಪತ್ತೆಂಟು ಜನ ಇದ್ರು. ಎಪ್ಪತ್ತೆಂಟು ಜನ ಇದ್ದಾಗ ಅದರಲ್ಲಿ ಇಬ್ರು ಮಾತ್ರ ಮಹಿಳೆಯರು, ಮಿಕ್ಕಿದವರೆಲ್ಲ ಇಬ್ರು ಮೂರು ಮಹಿಳೆಯರು, ಮಿಕ್ಕಿದವರೆಲ್ಲ ಪುರುಷರು. Election Commission ರೂಲ್ ಏನ್ ಹೇಳುತ್ತೆ? ಜೆಂಡರ್ ಡಿಸ್ಪ್ಯಾರಿಟಿ ಇದ್ದಾಗ ನೀವು ಹೋಗಿ ವೀಕ್ಷಣೆ ಮಾಡಬೇಕು. ಮಾಡಿದ್ರ? ಮಾಡಿಲ್ಲ. ನಾಲ್ಕು ಪರ್ಸೆಂಟ್ಗಿಂತ ಜಾಸ್ತಿ ವೋಟರ್ಸ್ ಆದ್ರೆ ಒಂದು ಕ್ಷೇತ್ರ ಮತಕ್ಷೇತ್ರದಲ್ಲಿ ಅದು ಹೋಗಿ ನೀವು ಫಿಸಿಕಲ್ ವೆರಿಫಿಕೇಶನ್ ಮಾಡಬೇಕು. ಇಲ್ಲಿ ಎಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಆಗಿದೆ ಮಹದೇವಪುರದಲ್ಲಿ, ಮಾಡಿದ್ರ? ಮಾಡಿಲ್ಲ. ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಅಂದ್ರೆ which is not a hostel, which is not any other, ಎಲ್ಲಿ ಜಾಸ್ತಿ ಜನ ಇರ್ತಾರೆ ಹಾಸ್ಟೆಲ್ಗಳಂದ್ರೆ it is allowed as per the E C I guidelines. ಹೋಟೆಲ್ಗಳಲ್ಲಿ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗಳಲ್ಲಿ ನೂರಾರು, ಪಬ್ಗಳಲ್ಲಿ ನೂರಾರು ಜನ ಮತದಾರರಿದ್ದಾರೆ ಅಂದ್ರೆ ಅದು ಪರಿಶೀಲನೆ ಮಾಡೋದು ಯಾರ ಜವಾಬ್ದಾರಿ? ನಮ್ದಾ? ಅವ್ರದ್ದು ತಾನೆ. ಮತ್ತು ವಿಶೇಷವಾಗಿ ಬಾಂಗ್ಲಾದೇಶಿಗಳು ಬಂದು ಇಲ್ಲಿ ವೋಟ್ ಮಾಡಿದ್ದಾರೆ ಅಂತ ಸ್ವತಃ ಈ ಮಾಜಿ ಶಾಸಕರಾದಂಥ ಅರವಿಂದ್ ಲಿಂಬಾವಳಿ ಹೇಳ್ತಾ ಇದ್ದಾರೆ ಅಂದ್ರೆ ಇದನ್ನ ಪರಿಶೀಲನೆ ಮಾಡ್ಬೇಕಾಗಿದ್ದು ಯಾರು? ನಾವು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಯಾರು ಕೊಡ್ಬೇಕು ಹೇಳಿ? Election Commission of India. ಅದು ಇದು ಬಿಟ್ಟು ಆ, ಈ ನಿಮ್ಮ ಎಲೆಕ್ಷನ್ ಕಮಿಷನ್ದವರು ಇಲ್ಲ ನಾವು C C T V footage delete ಮಾಡ್ತೀವಿ, ಮಹಿಳೆಯರಿಗೆ ನಾವು ಹೇಗೆ ತೋರ್ಸಕ್ಕಾಗುತ್ತೆ? ಏನು ಹುಡುಗ ಹುಡುಗಾಟನ ಇದು? ಅದರಿಂದ ಅವರ ಮೇಲೆ ಆಗಿರುವಂಥ ಆರೋಪಗಳಿರ್ಬೋದು, ಅವ್ರ ಮೇಲೆ ಏನಿವತ್ತು ಒಂದು ದೊಡ್ಡ ಸಂಶಯ ಮತ್ತೆ ಪ್ರಶ್ನೆ ಚಿಹ್ನೆ ಬಿದ್ದಿದೆ, ಅದನ್ನ ದೂರ ಮಾಡಬೇಕು ಅಂದ್ರೆ ಅವರೇ ಉತ್ತರ ಕೊಡ್ಬೇಕಾಗ್ತದೆ.
ಸರ್, ಕೊನೆ ಪ್ರಶ್ನೆ, ಬಿಹಾರದಲ್ಲಿ ಮಾಡಿದ ಹಾಗೆ ಕರ್ನಾಟಕದಲ್ಲೂ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪರಿಷ್ಕರಣೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ನಿನ್ನೆ ಎಲೆಕ್ಷನ್ ಕಮಿಷನ್.
ನೋಡೋಣ, ಇವತ್ತೇನೋ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ. ಈಗ ಎಸ್ ಐ ಆರ್ ಏನು ಡ್ರೈವ್ ಮಾಡಿದ್ರು ಇವರು ಪರಿಷ್ಕರಣೆದು ಬಿಹಾರ್ನಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ ಆಗ್ಲೇ ಕೋರ್ಟ್ನಲ್ಲಿ ವಾದ ನಡೀತಾ ಇದೆ. ಅರವತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನರಿಗೆ ನೀವು ಮತದ ಹಕ್ಕನ್ನ ನೀವು ಕಸ್ಕೋತಾ ಇದ್ದೀರಾ ಅಂದ್ರೆ ಇದಾ ಪ್ರಜಾಪ್ರಭುತ್ವ? ಇವ್ರ ಜವಾಬ್ದಾರಿ ಏನು? ಇವ್ರ ಜವಾಬ್ದಾರಿ ಪ್ರತಿಯೊಬ್ಬರಿಗೆ ಐಡೆಂಟಿಫೈ ಮಾಡಿ ವೋಟರ್ I D ಕೊಟ್ಟು ಸರಿಯಾಗಿ ಮತದಾನ ಮಾಡಿಸೋದು ಇವ್ರ ಜವಾಬ್ದಾರಿ. ಮತಗಳನ್ನ ಕಳುವು ಮಾಡೋದು ಇವ್ರ ಜವಾಬ್ದಾರಿ ಅಲ್ಲ, ಅಥವಾ ಮತದಾನದ ಹಕ್ಕನ್ನ ಕಸ್ಕೊಳೋದು ಇವ್ರ ಜವಾಬ್ದಾರಿ ಅಲ್ಲ.
ಸರ್, ಈಗ ಸಿ I D ತನಿಖೆಗೆ ನೀವು ಪ್ರೋಗ್ರೆಸ್ ಮಾಡಬೇಕು ಅಂದ್ರೆ ಏನ್ ಆಪ್ಷನ್?
ನೋಡೋಣ.
ಈಗ ಅವ್ರು ಮಾಹಿತಿ ಕೊಟ್ಟಿಲ್ಲ ಅಂತ ಸುಮ್ಮನೆ ಇರ್ಬೇಕಾ ಅಥವಾ ಕೋರ್ಟ್ ಮೊರೆ ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ನೋಡ ಇಲ್ಲ, ಆ ಈಗ ಅದು ನೋಡೋಣ.
ಮಾಡ್ತಾರಾ ಇಲ್ಲ?
ಈಗ ಬಿ ಆರ್ ಪಾಟೀಲ್ ಅವರು Rahulgandhi ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಹೆಜ್ಜೆ ಅವ್ರೇನ್ ತಗೋಬೇಕು ಒಂದನೇದು. ಎರಡನೇದು ನಾವು ಇನ್ವೆಸ್ಟಿಗೇಷನಿಗೆ ಏನ್ ಮಾಡಬೇಕು ಅದು ನಾವು ಮಾಡ್ತಾ ಇದೀವಿ. ನಾನು ಹೇಳಿದ್ದೀವಲ್ಲ, ಸ್ವಲ್ಪ ಮಾಹಿತಿ ಇದೆ, ಸಂದರ್ಭ ಬಂದಾಗ ನಾನೇ ಬರ್ತೀನಿ ನಿಮ್ಮ ಮುಂದೆ. Thank you.